Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ಸೊ ನೋಡ್ಬೋದು, ಬಹಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಫೈನಲಿ ನಿಮ್ಮ ಅಪೇಕ್ಷೆಯಂತೆ ಒಂದು ಸಾಂಗ್ನ ರೆಡಿ ಮಾಡಿದ್ದೀನಿ ಆಗಲೇ. ಸೊ ನಾಳೆ 20ನೇ ತಾರೀಕಿಗೆ ರಿಲೀಸ್ ಮಾಡ್ತೀನಿ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಸೊ ನಾನು ಫಸ್ಟ್ ಟೈಮ್ ನನ್ನ ಸಾಂಗ್ನ ಬೇರೆ ಬೇರೆ ಕಡೆ ಹೋಗಿ ಶೂಟ್ ಮಾಡಿಕೊಂಡು ಬಂದು ಎಡಿಟಿಂಗ್ ಮಾಡಿ ಪೂರ್ತಿ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇವಾಗ ಅಪ್ಲೋಡ್ ಅಷ್ಟೇ ಬಾಕಿ ಇದೆ. ಸೊ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟು ಎಂದಿನಂತೆ ಹಾಗೆ ಇರಲಿ. ಆ ಎರಡು ಸಾಂಗಿಗೆ ಹೆಂಗೆ ತೋರಿಸಿದ್ರು, ಸೊ ಈ ಸಾಂಗಿಗೂ ಅದೇ ಥರ ತೋರಿಸಿ. ಆ ಸಾಂಗ್ ಯಾವುದಪ್ಪ ಅಂತಂದರೆ, ಸೊ ನಮ್ಮ ಮಲ್ಲು ಜಮಖಂಡಿ ಅವರು ರೀಸೆಂಟ್ಲಿ ರಿಲೀಸ್ ಆದಂಥ ಸಾಂಗು ಹುಚ್ಚ ಹಿಡಿಸೈತಿ ನಿನ್ನ ಗುಂಗ ಅಂತಿದೆಯಲ್ಲ, ಸೊ ಅದೇ ಸಾಂಗ್ ಮೇಲೇ ನಾನು ನಮ್ಮ ಬಂಜಾರ ಭಾಷೆಯಲ್ಲಿ ಮಾಡಿದ್ದೀನಿ. ಸೊ ಅದು ನಿಮ್ಗೆ ಹೆಂಗೆ ಅನ್ಸತ್ತೋ, ಚೆನ್ನಾಗಿ ಅನ್ಸತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಆದಷ್ಟು ಚೆನ್ನಾಗಿ ಅನ್ಸತ್ತಂತಾನೆ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಅನ್ಸ್ಲಿ, ಅನ್ಸದೇ ಇರಲಿ, ಸೊ ನನ್ನ ಕಂಟೆಂಟ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಅದನ್ನು ಮೇಲಕ್ಕೆ ತೊಗೊಂಡು ಹೋಗ್ತಿರೋ, ಕೆಳಗೆ ಬಿಡ್ತಿರೋ, ಅದು ನಿಮ್ಮ ಕೈಯಲ್ಲಿದೆ. ಸೊ ಅಷ್ಟೇ. ನೀವೊಂದು ನೋಟಿಸ್ ಮಾಡಿ, ನಾನು ಎಷ್ಟೇ ಜಲ್ದಿ ಸಾಂಗ್ನ ಮಾಡ್ಬೇಕಂತ ಅಂದ್ಕೊಂಡ್ರು, ಸೊ ಅದು ಸ್ವಲ್ಪ ಡಿಲೇನೇ ಆಗ್ಬಿಡುತ್ತೆ. ನೋಡಿ, ತಿರುಗಿ ಮತ್ತೆ ಒಂದು ತಿಂಗಳಕ್ಕೆ ಬಂತು ಮತ್ತೊಂದು ಸಾಂಗು. ಹೋದ ತಿಂಗಳ 20ನೇ ತಾರೀಕಿಗೆ ರಿಲೀಸ್ ಮಾಡಿದ್ದೆ ಸಾಂಗ್ನ. ಸೊ ಇನ್ನೂ ಇವತ್ತು 16, ಇನ್ನೂ 4 ದಿನ ಇದೆ 20ನೇ ತಾರೀಕಿಗೆ. ಆದರೆ ಏನು ಮಾಡೋದು? ಸೊ 20ನೇ ತಾರೀಕಿಗೆ ಬಿಡಬೇಕಂತ ಅಂದ್ಕೊಂಡಿದ್ದೀನಿ ನಾನು. ಸೊ 20ನೇ ತಾರೀಕಿಗೆ ಬಿಡೋಣ. ನೀವು ಸ್ವಲ್ಪ ಕಾಯಬೇಕು ಆ ಸಾಂಗ್ನ ನೋಡೋಕ್ಕೆ. ನಾನು ಎಷ್ಟೇ ಜಲ್ದಿ ಮಾಡ್ಬೇಕಂತ ಪ್ರಯತ್ನ ಪಟ್ಟರು ಅದು ಆಗ್ತಾ ಇಲ್ಲ. ಸೊ ಯಾಕಂದರೆ ಅದು ಯಾಕೋ ಗೊತ್ತಿಲ್ಲ ನನಗೂ. ಇವತ್ತಿನ ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಸೊ 20ನೇ ತಾರೀಕಿಗೆ ನಿಮ್ಮ ಮುಂದೆ ನನ್ನ ಒಂದು ಹೊಸ ಸಾಂಗ್ ಬರ್ತಾ ಇದೆ. ಸೊ ಅದನ್ನು ನೀವು ನಿಮ್ಮ ಎಂದಿನಂತೆ ಪ್ರೀತಿ, ಪ್ರೋತ್ಸಾಹ ನೀಡಿ ಹಾಗೂ ನಮ್ಮಂಥ ಸಣ್ಣ ಸಣ್ಣ ಕಲಾವಿದರಿಗೆ, ಆರ್ಟಿಸ್ಟ್ಗಳಿಗೆ ನಿಮ್ಮ ಮನಸ್ಸಲ್ಲಿ ಜಾಗ ಮಾಡಿಕೊಡಿ ಅಂತ ಹೇಳ್ತಾ ಧನ್ಯವಾದಗಳು and wait for the song.